ಅವ್ರು ಯಾವತ್ತೂ ಸಿನಿಮಾ ಅಂಡ್ ಪರ್ಸನಲ್ ಲೈಫ್ನ ಒಂದು ಮಾಡಿಲ್ಲ. ಒಂದು ಮಾಡಿದಾಗ ಮಾತ್ರ ಇವಾಗ ಎಲ್ಲರೂ ಆಚೆ ಹೋದಾಗ ಏ ಕಾಶಿನಾಥ್ ಹೆಂಡ್ತಿ, ಏ ಹಿಂಗೆ ಹಂಗೆ, ಆ ರೇಗ್ಸು, ಆ ಇದು ಏನೇನೋ ಈ ತರ ಟಾಕ್ಸ್ ಬರೋದು, ಅದು ಎಲ್ಲೂ ಕ್ರಿಯೇಟೇನೆ ಆಗ್ಲಿಲ್ಲ. ಯಾಕಂದ್ರೆ ಯಾವತ್ತೂ ಅವರು ನೀನು ಹಿಂಗೆ ಆಗು, ಇದೇ ಆಗು, ಇದೇ ಮಾಡು, ಸಿನಿಮಾ ನೆಕ್ಸ್ಟ್ ಹೀರೋನೇ ಆಗು, ನಾವು ಇದನ್ನು ನೋಡ್ಕೋ, ಇದು ಮಾಡ್ದವರೇ ಅಲ್ಲ. ಸೊ ಕ್ರಿಕೆಟ್ ಇನ್ನು ಆಗೋದಿಲ್ಲ, ಇದನ್ನು ಬಿಡಬೇಕು ಅಂತ ಇವತ್ತು ಡಿಸೈಡ್ ಮಾಡಿ ನೆಕ್ಸ್ಟ್ ದಿವಸ ಬಿಟ್ಬಿಟ್ಟೆ. ಒಂದು ಎರಡೇ ದಿವಸದಲ್ಲಿ ಬಿಟ್ಬಿಟ್ಟೆ. ಕ್ರಿಕೆಟಲ್ಲಿ under 16, under 19, under 22, under 22 last. ಅಲ್ಲಿವರೆಗೆ ನೀವು ಏನು ಅಚೀವ್ ಮಾಡಲಿಲ್ಲ ಅಂದರೆ ಮುಂದೆ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಂತ ನಾನು ಏನು ಅಂತ ತಿಳ್ಕೊಳ್ಳೋದಕ್ಕೆ ನಾನು ಅಭಿನಯ ತರಂಗ ಸೇರಿದ್ದೆ. ಆ್ಯಕ್ಚುಲಿ ನಾನು ಆರ್ಟಿಸ್ಟ್ ಆಗೋದಕ್ಕೆ ಅಥವಾ ಆ್ಯಕ್ಟಿಂಗ್ ಕಲಿಯೋದಕ್ಕೆ ಅಭಿನಯ ತರಂಗ ಸೇರಿಲ್ಲ. ನನ್ನ ಒಳಗೆ ಏನಿದೆ ಫಸ್ಟು, ನಾನು ಸ್ಟೇಜ್ ಮೇಲೆ ಹೋದರೆ ಏನು ಮಾಡ್ತೀನಿ, ನಂಗೆ ಏನಾದ್ರು ಒಂದು ಡೈಲಾಗ್ ಅಥವಾ ಒಂದು ಇದು ಕೊಟ್ಟರೆ ಸ್ಟೇಜ್ ಮೇಲೆ ಹೆಂಗೆ ಮಾಡ್ತೀನಿ, ನನ್ನ ಒಳಗೆ ಏನಿದೆ ಅಂತ ನಾನು ತಿಳ್ಕೊಳ್ಳೋದಕ್ಕೆ ಅಭಿನಯ ತರಂಗ ಸೇರಿದೆ. ಚಿಕ್ಕಂದಿನಿಂದಲೂ ಅಷ್ಟೇ, ಈ ಇದಲ್ಲೂ ಅಷ್ಟೇ, ನಾನು ಆಚೆ ಬೆಳಿಬೇಕು ಅಂತ ಜಾಸ್ತಿ ಇತ್ತು ಬಿಟ್ರೆ, ಬೇರೆ ಡೈರೆಕ್ಟರ್ಸ್ ಜೊತೆ ಬೆಳಿಬೇಕು, ಬೇರೆಯವ್ರ ಜೊತೆ ಬೆಳಿಬೇಕು ಬಿಟ್ರೆ ಅವರು ಯಾವುದನ್ನು ಇನ್ಫ್ಲೂಯೆನ್ಸ್ ಮಾಡಲಿಲ್ಲ.
ಇಂಥ ಕೂಡು ಕುಟುಂಬ, ಮನೆಯಲ್ಲಿ ಮಕ್ಕಳು, ಹೆಣ್ಮಕ್ಳು, ಅವರು ಇವರು ಎಲ್ಲರೂ ಇರುವಂಥ ಒಂದು 15-20 ಜನರ ಕುಟುಂಬ. ಇಂಥ ಒಂದು ಕೌಟುಂಬಿಕವಾದಂಥ ಸಾಂಪ್ರದಾಯಿಕವಾದಂಥ ಒಂದು ವಾತಾವರಣದಲ್ಲಿ ಕಾಶಿನಾಥ್ ಅವರ ಅಪ್ರೋಚೇ ಒಂಥರ ಸಮಾಜವೇ ಅದನ್ನು ಬೆಚ್ಚಿ ಬೀಳುವ ಹಾಗೆ, ಮುಜುಗರ ಪಡುವ ಹಾಗೆ, ಡಬಲ್ ಮೀನಿಂಗು, ತ್ರಿಬಲ್ ಮೀನಿಂಗು ಆ ಥರದ್ದು. ಸ್ವತಃ ಅವರು ಯಾವ್ದಾದ್ರು ಬೇರೆ ಸಿನಿಮಾದಲ್ಲಿ ಪಾತ್ರ ಮಾಡಿದರು, ಏ ನಾನು ಮಾತಾಡಿದ ಕೂಡ ಅದು ಡಬಲ್ ಮೀನಿಂಗು ತ್ರಿಬಲ್ ಮೀನಿಂಗ್ ಆಗ್ಬಿಡುತ್ತೆ ಅನ್ನುವಷ್ಟು ಅವ್ರ ಮೇಲೆ ಡೈಲಾಗನ್ನು ಬರೆಯುವಷ್ಟು ಈ ಥರದ್ದೆಲ್ಲ ಇತ್ತಲ್ಲ. ಇದನ್ನು ಹೇಗೆ ಸ್ವೀಕರಿಸ್ತು ನಿಮ್ಮ ಕುಟುಂಬ?
ಆ ಟೈಮಲ್ಲಿ ಅಪ್ಪಂಗ್ ಮದುವೆ ಇದಾದಾಗ ಅಮ್ಮನ ಇದು ಹೇಳೋರು. ಅಂದ್ರೆ ಆವಾಗ ಆಲ್ರೆಡಿ ಒಂದು ಪಿಕ್ಚರ್ ಎರಡು ಪಿಕ್ಚರ್ ಆಗೋಗಿತ್ತು.
ಇದು ಸಂಪ್ರದಾಯಬದ್ಧವಾಗಿ ಮದುವೆ ಆದದ್ದಲ್ವಾ?
ಅಂದ್ರೆ ಹೌದು ಹೌದು ಹೌದು, ಊರ್ ಕಡೆ ಹಿರಿಯರು ನೋಡಿ ಊರ್ ಕಡೆ, ಇಲ್ಲ ಇಲ್ಲ ಕೊಪ್ಪ, ಅಮ್ಮ ಕೊಪ್ಪ.
ಹಿರಿಯರು ನೋಡಿ ಗಿಡಿ, ಅವರು ಕುಂದಾಪುರದವರೇ, ಅಮ್ಮ ಕೊಪ್ಪ. ಹಾಂ. ಹ್ಮ್.
ಸೊ ಇದಾಗಿ ಹಿಂಗೆ ಇದಾಗಿ ಮದುವೆ ಆದ ತಕ್ಷಣ ಯಾವುದೋ ಒಂದು ಇದಲ್ಲೂ ಬಂದ್ಬಿಟ್ಟಿತ್ತು ನನಗೆ. ಅದು ಮೊನ್ನೆ ರೀಸೆಂಟಾಗಿ ಏನೋ ಎಲ್ಲ ಹುಡುಕಿದಾಗ ಆರ್ಟಿಕಲ್ ಸಿಕ್ತು. ಅಂದ್ರೆ ಕಾಶಿನಾಥ್ ಡೈವೋರ್ಸ್ ಕೊಡ್ತಾರೆ, ಬೇರೆ ಆಗ್ತಾರೆ, ಹಿಂಗಾಗ್ತಾರೆ ಅಂತ. ಆ ಕಡೆ ಅಮ್ಮನ್ನ ಆ ಕಡೆ ಇದು ಅನುಭವ ಟೈಮಲ್ಲೇನೋ ಮಾಡಿದ್ದಿದ್ದದು ಯಾರೋ ಪ್ರೆಸ್ ಅವರು ಈ ಕಡೆ ಈ ಕಡೆ ನಿಲ್ಸ್ಬಿಟ್ಟು ಮಧ್ಯದಲ್ಲಿ ಅನುಭವ, ಓ ಅನುಭವದಿಂದ ಅವ್ರು ಇದಾಗ್ತಾ ಇದ್ದಾರೆ, ಈ ತರ ಸುಮಾರು ಇದೆಲ್ಲ ಬರುತ್ತೆ. ಬಟ್ ಹೇಳಿದ್ನಲ್ಲ, ಅವ್ರು ಅಪ್ಪ ಶೂಟಿಂಗ್ ಬಿಟ್ರೆ ಮನೆ ಕಣ್ ಮುಂದೆ ಇದ್ದಾರೆ ಅಂದಾಗ ಯಾರ್ಗ್ ಯಾವ ಥಾಟ್ ಬರಕ್ಕೆ ಇದೇ ಇಲ್ಲ. ಮನೇಲಾಗ್ಲಿ ಅಥವಾ ನಮ್ಮ ಅಮ್ಮಂಗಾಗ್ಲಿ ಕಂಟಿನ್ಯೂಸ್ ಆಚೆ ಇದ್ದಾರೆ, ತುಂಬಾ ಕೈಗೆ ಸಿಕ್ತಿಲ್ಲ ಅಂದಾಗ ಯಾರೋ ಹೇಳ್ದಾಗ ಒಂಚೂರು ಅನ್ಸ್ಬೋದು, ಬೆಳಗ್ಗೆ ಹೋಗ್ತಾರೆ, ಶೂಟಿಂಗ್ ಆದ್ಮೇಲೆ ಮನೆಗೆ ಬರ್ತಾರೆ, ಮನೇಲಿ ಇರ್ತಾರೆ, ಶೂಟಿಂಗ್ ಇಲ್ಲ ಅಂದ್ರೆ ಮನೇಲಿ ಇರ್ತಾರೆ, ಅವರ ಸೀಟಲ್ಲೇ ಕೂತಿರ್ತಾರೆ. ಯಾವಾಗ್ಲೂ ಗಂಡ ಹೆಂಡತಿ ಪಕ್ಕನೇ ಇದ್ದಾಗ ಯಾವ ಡೌಟ್ ಬರಕ್ ಸಾಧ್ಯ? ಸೊ ಆ ಥರದ್ದು ಯಾವುದು.
ಅಮ್ಮನಲ್ಲಿ ಅಪ್ಪನ ಬಗ್ಗೆ ಇರುವಂಥ ಒಂದು ಚಿತ್ರ ಏನಿತ್ತು ನೀವು ಕಂಡಾಗ?
ಅಮ್ಮನೂ ತುಂಬಾ ಸಾಂಪ್ರದಾಯಿಕ ಫ್ಯಾಮಿಲಿ, ತುಂಬಾ ಇದರಿಂದ ಬಂದವರು, ಅವ್ರಿಗೂ ತುಂಬಾ ಎಕ್ಸ್ಪೆಕ್ಟೇಷನ್, ಓ ಆ ಊ ಅವೆಲ್ಲ ಏನೂ ಇರ್ಲಿಲ್ಲ. ಗಂಡ ಮಕ್ಕಳು ಮನೆ ಇಷ್ಟೇ ಅವ್ರು ಮಾಡ್ಕೊಂಡು ಹೋಗಿದ್ದ ಅಷ್ಟೇ ಬಿಟ್ರೆ ತುಂಬಾ ಓ ಅಪ್ಪ ಸ್ವತಃ ಹಂಗಿದ್ದವ್ರಲ್ಲ, ನಾನು ಇಷ್ಟು ದೊಡ್ಡ ಸ್ಟಾರು ಅಥವಾ ಇಷ್ಟು ದೊಡ್ಡ ಡೈರೆಕ್ಟ್ರು ಅಂತ. ಸೊ ಮನೆಯವರು ಎಲ್ಲರೂ ಹಂಗೆ ಇದ್ದಾಗ ನಮ್ಮ ತಾಯಿನೂ ಅಷ್ಟೇ, ಸಿಂಪಲ್ ಹೌಸ್ ವೈಫ್ ಅಷ್ಟೇ. ಅದು ಯಾವತ್ತೂ ಅವ್ರಿಗೆ ಆ ರೆಸ್ಪೆಕ್ಟ್ ಇತ್ತು, ಒಳಗಡೆ ಇತ್ತು, ಓ ನನ್ನ ಗಂಡ ಹಿಂಗೆ, ನನ್ನ ಗಂಡ ಇಷ್ಟು ಚೆನ್ನಾಗಿ ಇಷ್ಟು ಸಿನಿಮಾ ಮಾಡಿದ್ದಾರೆ.
ಅದು ನಿಮ್ಮ ಅಜ್ಜನ ಮನೇಲೂ ಇತ್ತ ಅವರಿಗೆಲ್ಲ?
ಯಾರಿಗೆ?
ನಿಮ್ಮ ಅಜ್ಜನ ಮನೆ
100% 100%. ಅಷ್ಟೆಲ್ಲ ಆಚೆ ಕಡೆ ಆದ್ರೂನು ಇಲ್ಲಿ ಒಳಗಡೆ ಅದ್ರದ್ದು ಎಫೆಕ್ಟ್ ಒಂದು 5 ಪೈಸೆ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ಇವ್ರು ಏನಂತ ಗೊತ್ತು, ಇವ್ರೆಲ್ಲರಿಗೂ ಅವ್ರಿಗೇನಂತ ಗೊತ್ತು, ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲರಿಗೂ ಗೊತ್ತು.
ಅಪ್ಪ ಏನು ಅಂತ ಗೊತ್ತಿತ್ತು.
ಸೊ ಅದರಿಂದ ಅದು ಯಾವುದು ಎಫೆಕ್ಟ್ ಆಗ್ಲಿಲ್ಲ ಆ ಟೈಮಲ್ಲಿ.
ನಾನು ಇದೇ ಪ್ರಶ್ನೆಯನ್ನು ಇನ್ನೊಂದು ಥರ ಕೇಳಿದ್ರೆ, ಈ ಡಬಲ್ ಮೀನಿಂಗು ತ್ರಿಬಲ್ ಮೀನಿಂಗು ಅಥವಾ ಅವರ ಸಿನಿಮಾ, ಆ ಸಿನಿಮಾದಲ್ಲಿ ಬರುವ ಸೀನ್ಗಳು, ಪಾತ್ರಗಳು, ಈ ಥರದ್ದೆಲ್ಲ ಇತ್ತಲ್ಲ, ಈ ಇಡೀ ಸಾಂಸಾರಿಕ ಬದುಕಿನ ಅಥವಾ ಜೈವಿಕವಾದ ಬದುಕಿನ ಸೂಕ್ಷ್ಮಾತಿ ಸೂಕ್ಷ್ಮ, ಮತ್ತೆ ನಮ್ಮಲ್ಲಿ ಅದನ್ನು ಭಯ, ಭಕ್ತಿ ಮತ್ತು ಒಂದು ರೀತಿಯ ಮಡಿ ಅನ್ನೋ ರೀತಿಯಲ್ಲಿ ಭಾವಿಸಿದ ಅಂಶಗಳು, ಅನುಭವ ಇರ್ಬೋದು ಅವರ ನಿರಂತರವಾಗಿ. ನಿಮ್ಮ ಕುಟುಂಬ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಿತ್ತು? ಕಾಶಿನಾಥರ ಸಿನಿಮಾ ಅಂದ್ರೆ ಹೀಗೆ ಹೀಗೆ.
ಇಲ್ಲ, ಒಂದು ಆ ಟೈಮಲ್ಲಿ ಒಂಚೂರು ಆ ಥರ ಬಂದಾಗ ಯಾರಿಗಾರ ಒಂದ್ಸತಿ ಅನ್ಸುತ್ತೆ, ಓ ಹಿಂಗೆ ಹಿಂಗೆ ಅಂತ. ಬಟ್ ಏನಂತ ಹೇಳಿದ್ರೆ ಅವಾಗ ಆಲ್ಮೋಸ್ಟ್ ಶೂಟಿಂಗ್ಸು ನಮ್ಮ ಮನೆ ಸುತ್ತಮುತ್ತ ಆಗಿರೋದು, ಇಲ್ಲ ಎಲ್ಲ ಆಗಿರೋದು. ಓ ಶೂಟಿಂಗ್ ಅಂದ್ರೆ ಹಿಂಗೆ, ಇಲ್ಲಿ ಒಂದು ನಾಟಕ ಥರ ಇದು ಮಾಡೋದು ಅಷ್ಟೇ, ಒಂದು ವೃತ್ತಿ. ಇದು ಓಪನ್ ನಮ್ಮ ಅಪ್ಪ ನಮ್ಮ ಅವ್ರ ಫ್ಯಾಮಿಲಿಗೆಲ್ಲ ಮೊದಲೇ ಇದಾಗ್ಬಿಡ್ತು ಒಂದು ಅದು. ಇನ್ನೊಂದು ಅವ್ರು ಯಾವತ್ತೂ ಸಿನಿಮಾ ಆ್ಯಂಡ್ ಪರ್ಸನಲ್ ಲೈಫ್ನ ಒಂದು ಮಾಡಿಲ್ಲ. ಒಂದು ಮಾಡಿದಾಗ ಮಾತ್ರ ಇವಾಗ ಎಲ್ಲರೂ ಆಚೆ ಹೋದಾಗ ಏ ಕಾಶಿನಾಥ್ ಹೆಂಡ್ತಿ, ಏ ಹಿಂಗೆ ಹಂಗೆ, ಆ ರೇಗ್ಸು, ಆ ಇದು ಏನೇನೋ ಈ ಥರ ಟಾಕ್ಸ್ ಬರೋದು, ಅದು ಎಲ್ಲೂ ಕ್ರಿಯೇಟೇನೆ ಆಗ್ಲಿಲ್ಲ. ಯಾಕಂದ್ರೆ ನಮ್ಮ ಅಮ್ಮ ಅವರು ನಮ್ಮ ಅಮ್ಮ ಅಂತಲ್ಲ, 15 ಜನ ಫ್ಯಾಮಿಲಿಲಿ ಯಾರು, ನಮ್ಮ ಚಿಕ್ಕಪ್ಪನೂ ಇಷ್ಟು ಸಿನಿಮಾ ಮಾಡಿದ್ದಾರೆ, ಇದು ಸಿನಿಮಾ ಮಾಡಿದ್ದಾರೆ, ಎಲ್ಲರೂ ಆಚೆ ಹೋಗ್ತಾ ಓ ಇವರೇ ಕಾಶಿನಾಥ್ ಅವ್ರ ತಮ್ಮ ಕ್ಯಾಮ್ರಾಮನ್ ಅಂತ ಗೊತ್ತಾ.
ನಿಮ್ಮ ಅಮ್ಮ ಹೆಚ್ಚು ಹೊರಗಡೆ ಬರಲಿಲ್ಲ.
ಆವಾಗೆಲ್ಲ ಅಷ್ಟು ಮೀಡಿಯಾ ಇದಿರ್ಲಿಲ್ಲ.
ಹೌದು ಹೌದು.
ಸೊ ಅವ್ರು ಯಾವತ್ತೂ ನಮ್ಮ ಫ್ಯಾಮಿಲಿಲಾಗ್ಲಿ ನಮ್ಮನ್ನಾಗ್ಲಿ ಅವ್ರು ಎಳ್ಕೊಂಡು ಬರ್ದೇ ಇದ್ದಾಗ ನಮಗೆ ಫ್ರೀಡಮ್ ಇತ್ತು ಆಚೆ ಕಡೆ.
ಕಾಮನ್, ನಾನು ಅವರೊಬ್ರು ಕಾಮನ್ ಗೃಹಿಣಿಯಾಗಿ ಎಲ್ಲಿ ಹೋದ್ರು ಒಂದು ಹೆಂಗಸು ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಷ್ಟೇ.
ಅಂದರೆ ಇವರ ಸಿನಿಮಾದಿಂದ ಇವರ ಡೈಲಾಗು, ಇವರ ದೃಶ್ಯ ಅಥವಾ ಈ ಥರದ ಎಲ್ಲೋ ಮುಜುಗರ?
ಇದು ಬಿಟ್ರೆ ಎಲ್ಲೂ ನಮ್ಗೆ ಎಲ್ಲೂ ಎಫೆಕ್ಟ್ ಆಗಿಲ್ಲ, ಎಲ್ಲೂ ಮುಜುಗರ ಬಂದಿಲ್ಲ, ಎಲ್ಲೂ ಇದು ಬಂದಿಲ್ಲ. ಆ ಥರ ಅವರು ಮ್ಯಾನೇಜ್ ಮಾಡ್ಕೊಂಡು ಹೋದ್ರು. ಅದು
ನೀವು ಸಿನಿಮಾಕ್ಕೆ ಬರುವ ಪೂರ್ವದಲ್ಲಿ ಅಪ್ಪ ಅಮ್ಮ ಅಪ್ಪನೊಟ್ಟಿಗೆ ಯಾವ ರೀತಿಯ ಒಂದು ಕಾನ್ವರ್ಕೇಶನ್ ಆಯಿತು ಅಭಿನಯ ತರಂಗಕ್ಕೆ ಹೋಗುವಾಗಲೋ?
ಅಲ್ಲ, ಆವಾಗ ಆಕ್ಚುಲಿ ನನ್ನ ಫೈನಲ್ ಇಯರ್ ಆದ್ಮೇಲೆ ಅದು ಆ ಒಂದು ಡಿಸೈಡಿಂಗ್ ಟೈಮ್.
ಅಥವಾ ಅವ್ರಿಗೆ ಏನಾದರೂ ಒಳಗಡೆ ಇಂಟ್ಯೂಷನಲ್ಲಿ ಇತ್ತ, ತನ್ನ ಮಗ ಸಿನಿಮಾಕ್ಕೆ ಬರಬೇಕು ಬೇಡ, ಅಥವಾ ಅವನು ಜಾಬ್ ಮಾಡ್ಕೊಂಡಿರಲಿ, ಆ ಥರದ್ದು ಏನಾದರೂ?
ಅಲ್ಲ, ಒಳಗಡೆ ಅವ್ರಿಗೆ ಏನಿತ್ತು ಅದು ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಯಾವತ್ತೂ ಅವರು ನೀನ್ ಹಿಂಗೆ ಆಗು, ಇದೇ ಆಗು, ಇದೇ ಮಾಡು, ಸಿನಿಮಾ ನೆಕ್ಸ್ಟ್ ಹೀರೋನೇ ಆಗು, ನಾವು ಇದನ್ನು ನೋಡ್ಕೋ, ಇದು ಮಾಡ್ದವ್ರೇ ಅಲ್ಲ.
ಕೊನೆವರೆಗೂ ಗೊತ್ತಾಗಲ್ಲ.
ಬಟ್ ಒಂದು ಮಾತು ಹೇಳೋರು, ಮೋಸ್ಟ್ಲಿ ಅವ್ರಿಗೆ ಸಿನಿಮಾ ಇದರ ಟೈಮಲ್ಲಿ ಎಲ್ಲೋ ಅನ್ಸಿತ್ತೇನೋ, ಯಾವುದೋ ಒಂದು ಪ್ರೆಸ್ ಮೀಟಲ್ಲೋ ಯಾವುದೋ ಒಂದು ಸ್ಟೇಜ್ ಮೇಲೋ ಹೇಳಿರೋರು, ಹೇಳಿದ್ದು ಮಾತದು. ನನಗೆ ಆ ಟೈಮಲ್ಲಿ ಒಂಚೂರು ಹೈಟ್ ಇರಬೇಕು, ಒಂಚೂರು ಹೈಟ್ ಇರಬೇಕು ಅಂತ ಕಾಡಿತ್ತು. ಓ, ಅದು ದೇವ್ರು ನನ್ನ ಮಗನಿಗೆ ಕೊಟ್ರ ಅಂತ ಹಿಂಗೆ ಹೇಳ್ದವ್ರು ಬಿಟ್ರೆ ಅದೊಂದು ಆಸೆ ಅವ್ರಿಗಿತ್ತೇನೋ, ಓಕೆ ಒಂಚೂರು ಹೈಟ್ ಬರ್ಬೇಕು ನಿಮಗೆ, ಅದು ಆ ಥಾಟು, ಆ ಪ್ರೊಸೆಸ್ಸು, ಆ ಪಾಸಿಟಿವ್ ಎನರ್ಜಿ ಏನೋ ಗೊತ್ತಿಲ್ಲ ನನಗೆ ಯಾವ ಕಡೆಯಿಂದ. ಅಂದ್ರೆ ನಮ್ಮ ತಾತ, ನಮ್ಮ ಅಮ್ಮನ ಅಣ್ಣ ಅವರೆಲ್ಲ ಸ್ವಲ್ಪ ಹೈಟ್ ಇದ್ದವ್ರು. ಇದು ಬಿಟ್ರೆ ಯಾವತ್ತೂ ಅವರು ನೀನು ಇದೇ ಮಾಡು, ಹಿಂಗೆ ಮಾಡು, ಇದೇ ಆಗ್ಬೇಕು ಅಂತ ಹೇಳ್ದವರು ಅಲ್ಲ. ಅವರು ಅಟ್ಲೀಸ್ಟ್ ನನ್ಗೆ ಹಿಂಗೆ ಆಸೆ ಇತ್ತು ಅಂತ ನನ್ನ ಹತ್ರ ಹೇಳ್ಕೊಂಡವರು ಅಥವಾ ಬೇರೆಯವ್ರ ಹತ್ರ ಹೇಳ್ಕೊಂಡವರು ಅಲ್ಲ. ಅವ್ರು ಯಾವುದಕ್ಕೂ ಫಿಕ್ಸ್ ಆಗಿ ಹೋಗ್ತಿರ್ಲಿಲ್ಲ.
ನೀವು ಸಿನಿಮಾಕ್ಕೆ ಹೋಗಬೇಕು, ಅದರ ಪೂರ್ವರಂಗ ತಯಾರಿಗೆ ನೀವು ಅಭಿನಯ ತರಂಗಕ್ಕೆ ಹೊರಟಾಗ ಆ ಸಿಚುವೇಶನ್ ಹೇಗಿತ್ತು? ಹೇಗೆ ಅಪ್ಪನನ್ನು ಅಪ್ರೋಚ್ ಮಾಡಿದ್ರಿ ಏನು?
ಅದೇ ಅದು ಫೈನಲ್ ಇಯರ್ ಆದ್ಮೇಲೆ ಅದು ಒಂದೇ ದಿನದಲ್ಲಿ ತಗೊಂಡಂಥ ಡಿಸಿಷನ್. ಅಷ್ಟೊತ್ತಿಗೆ ಮ್ಯಾಡ್ ಆರ್ಟ್ಸು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತಿದ್ವಿ, ಕಲ್ಚರಲ್ ಆಕ್ಟಿವಿಟೀಸ್ ಮೇಲೆ ಆವಾಗ ಇಂಟ್ರೆಸ್ಟ್ ಬಂದಿತ್ತು. ಸೊ ಕ್ರಿಕೆಟ್ ಇನ್ನು ಆಗೋದಿಲ್ಲ, ಇದನ್ನು ಬಿಡಬೇಕು ಅಂತ ಇವತ್ತು ಡಿಸೈಡ್ ಮಾಡಿ ನೆಕ್ಸ್ಟ್ ದಿವಸ ಬಿಟ್ಬಿಟ್ಟೆ. ಒಂದು ಎರಡೇ ದಿವಸದಲ್ಲಿ ಬಿಟ್ಬಿಟ್ಟೆ.
ಏನಕ್ಕೆ ಬಿಟ್ರಿ?
ಕ್ರಿಕೆಟಲ್ಲಿ under 16, under 19, under 22, under 22 last. ಅಲ್ಲಿವರೆಗೆ ನೀವೇನು ಅಚೀವ್ ಮಾಡಲಿಲ್ಲ ಅಂದರೆ ಮುಂದೆ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಂತ. So under 22 selection matches pentanglers ಅಂತ ನಡೆಯುತ್ತೆ, ಅಲ್ಲಿವರೆಗೆ ಆಡಿದೆ. ಬ್ಯಾಂಗ್ಳೂರ್ ಯೂನಿವರ್ಸಿಟಿ 2 ವರ್ಷ ರೆಪ್ರೆಸೆಂಟ್ ಮಾಡಿದೆ. ಬಟ್ ಸೆಲೆಕ್ಷನ್ ಮ್ಯಾಚಸ್ಸಲ್ಲಿ ಒಂದು ಮ್ಯಾಚ್ ಸಿಗುತ್ತೆ, ಪರ್ಫಾರ್ಮೆನ್ಸು ಮೀಡಿಯೋಕೋರ್ ಪರ್ಫಾರ್ಮೆನ್ಸ್ ಆಗುತ್ತೆ. ಒಂದು 9 ಓವರ್ 27 ರನ್ 2 ವಿಕೆಟ್ ಏನೋ ತೆಗಿತೀನಿ. ನೆಕ್ಸ್ಟ್ ಒಂದು 2 ಮ್ಯಾಚ್ ಆಡಲ್ಲ. ಸೊ ಆ ಅಂಡರ್ 19 ಅಂಡರ್ 22 ಆದಮೇಲೆ ನೆಕ್ಸ್ಟ್ ಏನು ಇಲ್ಲ ಕ್ರಿಕೆಟಲ್ಲಿ ನಾವು ಸಾಧಿಸೋದಕ್ಕೆ. ಅಷ್ಟ್ರ ಒಳಗೆ ನಾವು ಸ್ಟೇಟ್ಸ್ಗಳು ಆಡಿ ಏನಾರ ಆದರೆ ನೆಕ್ಸ್ಟು ರಣಜಿ ಪ್ರಾಬಬಲ್ಸು ಈ ಥರ ನೆಕ್ಸ್ಟು ನಮಗೆ ಫ್ಯೂಚರ್ ಇರೋದು ಅಂತ ಅನಿಸ್ತು.
ನಿಮ್ಗದು ಸಾಧ್ಯ ಇಲ್ಲ ಅಂತ ಅನ್ನಿಸ್ತು.
ಸೊ ಏನು ನಾನು ಎಲ್ಲೋ ಹೋಗ್ಬೇಕು, ಏನೋ ಸಾಧನೆ ಮಾಡ್ಬೇಕು, ಅಲ್ಲಿ ರೀಚ್ ಆಗಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಅದನ್ನು ಮಾಡ್ತಾ ಏನು ಪ್ರಯೋಜನ ಅಂತೇಳಿ ಇವತ್ತು ಡಿಸೈಡ್ ಮಾಡಿ ನೆಕ್ಸ್ಟ್ ದಿವಸ ಬಿಟ್ಟೆ.
ಹಿಂದೆ ಮುಂದೆ ಏನು ನೋಡಕ್ ಹೋಗಿಲ್ಲ. ಇಷ್ಟು ವರ್ಷ ಆಡಿದೀನಿ ಅಥವಾ ನನಗೆ ಹಿಂಗೆ ಕೇಳ್ತಾರೆ ಹಂಗೆ ಕೇಳ್ತಾರೆ, ಇಷ್ಟು ವರ್ಷ ಇದೆ, ಅದೇನು ನೋಡಕ್ ಹೋಗಿಲ್ಲ, ಟಕ್ಕಂತ ಬಿಟ್ಟೆ. ಅದಾದ್ಮೇಲೆ ನನಗೆ ಆಪ್ಷನ್ ಇದ್ದಿದ್ದು ಎರಡೇ, ಒಂದು ಅಕಾಡೆಮಿಕಲ್ ವೈಸು, ಇನ್ನೊಂದು ಸಿನಿಮಾದ ವೈಸು. ಅಕಾಡೆಮಿಕಲ್ ವೈಸು ನಾನು ತುಂಬಾ ವೀಕು. ಅಂದ್ರೆ
ಎವರೇಜ್.
ನನ್ನ ಸುತ್ತಮುತ್ತ ಇರೋ ಫ್ರೆಂಡ್ಸ್ಗಳೆಲ್ಲ 70 80 ಈ ಥರ ಫ್ರೆಂಡ್ಸ್ಗಳು. ಸೊ ಅವರ ಸಹಾಯದಿಂದ ಏನೋ ಒಂದು ಮಾಡಿ ಒಂದು ಪಾಸ್ ಮಾಡ್ಕೊಂತಿದ್ದೆ, 40 50 ಅಷ್ಟೇ, ತುಂಬ ಆ್ಯಾವ್ರೇಜ್. ಬಟ್ ನಮ್ಮ ತಾಯಿ, ನೀನು ಅವ್ರ ಜೊತೆ ಇದ್ರೆ ಚೆನ್ನಾಗಿ ಮಾಡ್ತೀಯಾ, ಅವರೆಲ್ಲ MBA ಸೇರಿದ್ರು, ಯಾವಾಗ MBA ಸೇರು ಅಂತ. ಆವಾಗ ಡೊನೇಷನ್ ಸೀಟೇ 15 ಲಕ್ಷ ಏನೋ ಇತ್ತು. ನಾನು ಯೋಚನೆ ಮಾಡಿದೆ, 15 ಲಕ್ಷ ಕೊಟ್ಬಿಟ್ಟು ನಾನು ಇದನ್ನು ಮಾಡಿ ಇದರಲ್ಲಿ ವಾಪಸ್ ದುಡಿಯೋದು ಹೌದಾ? ಇಲ್ಲ. ಅಷ್ಟೊತ್ತಿಗೆ ಅದೇ ಹೇಳಿದ್ನಲ್ಲ, ಮ್ಯಾಡ್ ಆ್ಯಡ್ಸು, ಡ್ಯಾನ್ಸಲ್ಲಿ ಪ್ರೈಸಸ್ಗಳು ಬಂದಿತ್ತು. ಯಾಕೆ ಸಿನಿಮಾ ಟ್ರೈ ಮಾಡಬಾರ್ದು, ನೋಡೋಣ ನಾನು ಏನು ಅಂತ ತಿಳ್ಕೊಳ್ಳೋದಕ್ಕೆ ನಾನು ಅಭಿನಯ ತರಂಗ ಸೇರಿದ್ದೆ. ಆ್ಯಕ್ಚುಲಿ ನಾನು ಆರ್ಟಿಸ್ಟ್ ಆಗೋದಕ್ಕೆ ಅಥವಾ ಆ್ಯಕ್ಟಿಂಗ್ ಕಲಿಯೋದಕ್ಕೆ ಅಭಿನಯ ತರಂಗ ಸೇರಲಿಲ್ಲ. ನನ್ನ ಒಳಗೆ ಏನಿದೆ ಫಸ್ಟು, ನಾನು ಸ್ಟೇಜ್ ಮೇಲೆ ಹೋದ್ರೆ ಏನು ಮಾಡ್ತೀನಿ, ನಂಗೆ ಏನಾದ್ರು ಒಂದು ಡೈಲಾಗ್ ಅಥವಾ ಒಂದು ಇದು ಕೊಟ್ಟರೆ ಸ್ಟೇಜ್ ಮೇಲೆ ಹೆಂಗೆ ಮಾಡ್ತೀನಿ, ನನ್ನ ಒಳಗೆ ಏನಿದೆ ಅಂತ ನಾನು ತಿಳ್ಕೊಳ್ಳೋದಕ್ಕೆ ಅಭಿನಯ ತರಂಗ ಸೇರಿದೆ. ಸೊ ಅಭಿನಯ ತರಂಗ ಸೇರಿದ್ಮೇಲೆ ಅಲ್ಲಿನ ಸಿಕ್ಕಿದ್ದ ರೆಸ್ಪಾನ್ಸ್ ಮೇಲೆ ನಾನು ಸಿನಿಮಾಗೆ ಬರ್ತೀನಿ ಅಂತ ಅನ್ಕೊಂಡಿದ್ದು.
ಅಲ್ಲಿ ಕಾಶಿನಾಥ್ ಮಗ ಅಂತ ಸೇರಿಲ್ಲ ನೀವು?
ಹಾಂ ಹಾಂ ಅಲ್ಲಿ ಸೇರ್ಲಿಲ್ಲ. ಸೊ ಇದೆಲ್ಲ ಪ್ರೋಸೆಸ್ ಆ ತಲೆ ಆ ಒಳಗೆ ಓಡಿದ ಮೇಲೆ ಹೋಗಿ ಅಪ್ಪಂಗೆ ಹೇಳಿದೆ.
ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಭಿನಯ ರಂಗದ್ದು?
ಅಲ್ಲ, ಅಭಿನಯ ತರಂಗಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಅಪ್ಪಂಗೆ ಹೇಳಿದೆ, ಅದೇ ಇಲ್ಲಪ್ಪ ಕ್ರಿಕೆಟ್ ಹಿಂಗೆ ಹಿಂಗೆ ಅನಿಸ್ತಾ ಇದೆ, ಇದಾಗ್ತಾ ಇಲ್ಲ, ಸ್ಟಡೀಸ್ ನನಗೆ ಕಾನ್ಫಿಡೆನ್ಸ್ ಇಲ್ಲ, ಬಟ್ ಈ ಥರ ಡ್ಯಾನ್ಸ್ ಮಾಡಿದ್ದೆ, ಇದು ಮಾಡಿದ್ದೆ, ಹಿಂಗೆ ಪ್ರೈಸ್ ಬಂದಿದೆ, ಹಿಂಗೆ ಬಂದಿದೆ.
ಹಾ, ಹೇಳಿ, ಏನು ಹೇಳಿದೆ? ಹಾಂ,
ಸೊ ಅಭಿನೇತ ಆ್ಯಕ್ಟಿಂಗಲ್ಲಿ ಏನಾರ ಮಾಡಬೇಕು ಅಂತ. He being such a big director, ನನಗೆ ಡೈರೆಕ್ಷನ್ ಬಗ್ಗೆ ಅಂತ ಹೋಗಲಿಲ್ಲ ನಾನು ಅಪ್ಪನ ಹತ್ರ. ನನಗಿದ್ದಿದ್ದು ಇದು ಆ್ಯಕ್ಟಿಂಗಲ್ಲಿ ನಾನು ಇದು ಮಾಡಬೇಕು ಅಂತ ಇದೀನಿ, ಇದಕ್ಕೆ ನಾನು ಏನು ಇದಂತ ತಿಳ್ಕೊಳ್ಳೋದು, ಏನಾರ ಮಾಡಬೇಕು, ಏನು ಮಾಡೋದಪ್ಪ ಅಂತ ಕೇಳಿದೆ. ಸೊ ಆವಾಗ ಅವ್ರು ಹೇಳಿದ್ರು, ಆ್ಯಕ್ಟಿಂಗ್ ಕ್ಲಾಸಸ್ ಎಲ್ಲ ಪ್ರಯೋಜನ ಬರಲ್ಲ, ಅದು ಒಳಗಿಂದ ಬರೋದು. ನೀನು ಏನು ಮಾಡೋಕ್ಕೆ ನೀನು ಒಂದು ಯಾವ್ದಾರ ಒಂದು ನಾಟಕದ ಗುಂಪನ್ನು ಸೇರು, ಸೊ ಅಲ್ಲಿ ನಿನಗೆ ಗೊತ್ತಾಗ್ಬೋದು ಏನು ಎತ್ತ. ಸೊ ಅದಾದಾಗ ನೀನಾಸಮ್ದು ನಮ್ಮಪ್ಪನ ಕಸಿನ್ ಒಬ್ರಲ್ಲಿದ್ರು. ಸೊ ಅವರು ನೀನಾಸಮ್ದ ಇದು ತರಿಸ್ಬಿಟ್ಟಿದ್ರು, ಬ್ರೋಚರು ತರಿಸ್ಬಿಟ್ಟಿದ್ರು.
ಬ್ರೋಷರು.
ಬಟ್ ಒಂದ್ಸ ಟೈಮ್ ಅಪ್ಪಂಗೆ ಅನಿಸ್ತು, ತುಂಬ ಇವನು ಅಂದರೆ ಸ್ವಲ್ಪ ಸಾಮಾಜಿಕವಾಗಿ ತುಂಬ ಕ್ಯಾಶುಯಲ್ ಆಗಿ ಅವರು ತುಂಬ ಆ್ಯಕ್ಟಿಂಗ್ ವೈಸು ನೀವು ಅಪ್ಪಂದು ನೋಡಿರ್ಬೋದು, ತುಂಬ ಮೆಥಡಾಡಿಕಲ್ ಆ್ಯಕ್ಟಿಂಗು ಅಥವಾ ತುಂಬ ಇಂಟೆನ್ಸ್ ಇದಿಲ್ಲ, ತುಂಬ ನ್ಯಾಚುರಲ್, ತುಂಬ ಇದು ಈ ಆ ಥರ.
ಒಬ್ಬ ಸಹಜವಾದ ವ್ಯಕ್ತಿ ಹೇಗಿರ್ತಾರೋ
ಸೊ ಅವ್ರಿಗೆ ಅದು ಅನಿಸ್ತು, ಇಲ್ಲ ಇವನು ಅದೇ ಥರ ಆಗಬೇಕು ಅಂತ ಅವ್ರಿಗೆ ಅನಿಸ್ತು ಏನೋ ಗೊತ್ತಿಲ್ಲ. ಸೊ ನೀನಾಸಮ್ ಇದಾದ್ರೆ ಯಾರೋ ಹೇಳಿದ್ರು ತುಂಬ ಅಲ್ಲಿ ಇಂಟೆನ್ಸ್ ಆಗಿ ತೊಗೊಂಡು ಹೋಗ್ತಾರೆ ಇದನ್ನೆಲ್ಲ, ತುಂಬ ಇದಾಗಿರುತ್ತೆ. ಅದಾದ್ಮೇಲೆ ಇನ್ನೊಂದು ನನಗೆ ಮೈನಸ್ ಹೊಡೆದಿದ್ದು, ಅದಾದ್ಮೇಲೆ ಒಂದು ವರ್ಷ ಓಡಾಟ ಅಂತ ಮಾಡ್ತಾರೆ. ಸೊ ಅದ್ರ ಒಳಗಿರ್ಬೇಕು, ಹಿಂಗಿರ್ಬೇಕು ಅಂದಾಗ 2 ವರ್ಷ ಅಪ್ಪಂಗೆ ಅಷ್ಟು ಇಂಟೆನ್ಸ್ ಆಗಿ ಇದು ಮಾಡೋದು ಬೇಡ ಅಂತ ಇತ್ತೇನೋ. ನನಗೆ 2 ವರ್ಷ ಅಪ್ಪ ಅಮ್ಮನ್ ಬಿಟ್ಟು ನಾವು ಒಟ್ಟು ಕುಟುಂಬ ಸೇರಿದ್ರಿಂದ ಒಂದೇ ಸತಿ ಬಿಟ್ಟು ಆಚೆ ಹೋಗೋಕೆ ನನಗೆ ಇದಿರ್ಲಿಲ್ಲ. ಸೊ ಯಾವ್ದಾರ ಸಾಮಾಜಿಕವಾಗಿ ನಡೆಯುವಂಥ ನಾಟಕದ ಇದು ಅಂತ ಹುಡುಕ್ದಾಗ ನಮಗೆ ಸಿಕ್ಕಿದ್ದು ಅಭಿನಯ ತರಂಗ. ಸೊ ಅದು ಸೇರ್ಬೇಕು ಅಂದಾಗ ನಮ್ಮ ಅಪ್ಪ ನನ್ನ 12 AM director ಇದ್ದಾರೆ, ಅವರನ್ನ ಜೊತೆ ಕಳಿಸಿ ಅಲ್ಲಿ ಸೆಲೆಕ್ಷನ್ಗೆ ಕಳ್ಸಿದ್ರು. ಅಂದ್ರೆ ಅಪ್ಪ ಅಮ್ಮ ಎಲ್ಲ ಊರಲ್ಲಿದ್ದಾರೆ, ನಾನಿಲ್ಲಿ ನಮ್ಮ ಇವ್ರ ಜೊತೆ ಇದ್ದೀನಿ. ಸೊ ನಂಗೆ ಇಂಟ್ರೆಸ್ಟ್ ಇದೆ ಸೇರ್ಬೇಕು ಅಂತ ಅಭಿನಯ ತರಂಗ ಸೇರಿದ್ದು. ಸೊ ಆವಾಗ ಹೇಳಿದ್ದೆ ಅಪ್ಪಂಗೆ. ಸೊ ಇಷ್ಟು ನಡೆದಿತ್ತು. ನಾನು ಇದಾಗೋಕ್ಕಿಂತ ಮುಂಚೆ ಅಪ್ಪಂಗೆ ಹೇಳಿದಾಗ ಯಾವುದಕ್ಕೂ ಅವ್ರು ಬೇಡ ಅಂತ ಹೇಳಲಿಲ್ಲ. ಅಷ್ಟೇ, ಏನಾದ್ರೆ ನಾನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಪೋರ್ಟಿವ್ ಆಗಿ ಏನೇನು ಹೇಳೋಕ್ಕಾಗತ್ತೆ, ಏನೇನು ಮಾಡೋಕ್ಕಾಗತ್ತೆ, ಅದು ಅವ್ರ ಕಡೆಯಿಂದ ಸಿಗೋದು.
ಸೊ ನಿಮ್ಮ first cinema?
First cinema actually 12 AM director ನನ್ನ ಫಸ್ಟ್ ಸಿನಿಮಾ ಮಾಡಬೇಕಾಯ್ತು. ಆವಾಗ ಸಬ್ಜೆಕ್ಟ್ ಎಲ್ಲ ಇದಾಗಿ ಪ್ರೊಡ್ಯೂಸರ್ ಹುಡ್ಕೋ ಸ್ಟೇಜಲ್ಲಿತ್ತು. ಅಷ್ಟ್ರ ಒಳಗೆ ಶ್ರೀನಿವಾಸ್ ಶಿಡ್ಲಘಟ್ಟ ಅಂತ ಬಾಜಿ ಡೈರೆಕ್ಟರ್, ಅವರ ಫ್ರೆಂಡ್ ಒಬ್ರು ಶ್ಯಾಮ್ ಅಂತ ಇದ್ರು. ಅವರು ಡೈರೆಕ್ಟ್ರು ಹೀರೋನ್ ಹುಡುಕ್ತಾ ಇರ್ಬೇಕಾದಾಗ ಇವರು ಶ್ಯಾಮ್ ಅವರು ಅವ್ರಿಗೆ ಹೇಳಿದ್ದಾರೆ, ಹಿಂಗೆ ಅಭಿಮನ್ಯು ಅಂತ ಕಾಶಿನಾಥ್ ಮಗ ಇದ್ದಾರೆ, ಜಿಮ್ಮಲ್ಲಿ ನೋಡಿದ್ದೆ, ನೀವು ಟ್ರೈ ಮಾಡ್ಬೋದು ಅಂತ. ಸೊ ಅಲ್ಲಿಂದ ನಮಗೆ ಬಾಜಿ ಶ್ರೀನಿವಾಸ್ ಶಿಡ್ಲಘಟ್ಟ ಅವ್ರು ಬಂದು ಅಪ್ರೋಚ್ ಮಾಡಿ ಇದಾಯಿತು. ಇಲ್ಲದಿದ್ದರೆ 12 AM ಡೈರೆಕ್ಟರ್ದು ಮೋಸ್ಟ್ಲಿ ನನ್ನ ಫಸ್ಟ್ ಸಿನಿಮಾ ಆಗೋದು.
ಮೊದಲ ಸಿನಿಮಾದ ಸಂದರ್ಭದಲ್ಲಿ ಅಪ್ಪ ಇದ್ರಲ್ಲ,
ಹೌದು ಹೌದು.
ಅವಾಗ ಹೇಗೆ ಅಪ್ಪನೊಟ್ಟಿಗೆ?
ಅವರು ಅದೇ ಹೇಳಿದ್ನಲ್ಲ, ಅವರು ನನ್ನ ಚಿಕ್ಕಂದಿನಿಂದ ನಂಗೆ ಎಲ್ಲ ಡಿಸಿಷನ್ಸು ಅವರು ನೀ ಮಾಡು, ನೀನು ತಗೋ ಇದು ಅಂತ ಅದು ತಗೊಂಡಾದ್ಮೇಲೆ ನಾನು ಹೇಳ್ದಾಗ ಹೇಳ್ದವ್ರು ಹಂಗೆ ಬಿಟ್ರೆ ಟೋಟಲ್ ಓವರ್ ಆಲ್ ಬಾಜಿ ಅವರು ಡೈರೆಕ್ಟರ್ ಹತ್ರ ಫಸ್ಟ್ ಮೀಟಿಂಗ್, ಓಕೆ ನಾನು ಕತೆ ನೀನು ಕತೆ ಕೇಳು ಅಂತ ಹೇಳಿದ್ಮೇಲೆ ಅವ್ರು ಒಂದ್ಸತಿ ಕತೆ ಕೇಳಿದ್ರು ಅನ್ನೋದು ಬಿಟ್ರೆ ನೆಕ್ಸ್ಟ್ ಅವರು ಪಿಕ್ಚರ್ ಬಂದಿದ್ದೆ ಫಸ್ಟ್ ಪ್ರಿಂಟ್ ನೋಡ್ಬೇಕಾದಾಗ. ಎಲ್ಲೂ ಆ ಡೈರೆಕ್ಟರ್ಗಾಗಲಿ ನನಗಾಗಲಿ ನಾ ಶೂಟಿಂಗಿಗೆ ಕಂಟಿನ್ಯೂಸ್ ಬರೋದು, ನನಗೆ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳೋದು.
ಗೊತ್ತಾಯ್ತು.
ಅವ್ರಿಗೆ ನಾನು ಚಿಕ್ಕಂದಿನಿಂದಲೂ ಅಷ್ಟೇ, ಈ ಇದಲ್ಲೂ ಅಷ್ಟೇ, ನಾನು ಆಚೆ ಬೆಳಿಬೇಕು ಅಂತ ಜಾಸ್ತಿ ಇತ್ತು ಬಿಟ್ರೆ ಬೇರೆ ಡೈರೆಕ್ಟರ್ಸ್ ಜೊತೆ ಬೆಳಿಬೇಕು, ಬೇರೆಯವ್ರ ಜೊತೆ ಬೆಳಿಬೇಕು ಬಿಟ್ರೆ ಅವರು ಯಾವುದನ್ನು ಇನ್ಫ್ಲೂಯೆನ್ಸ್ ಮಾಡಲಿಲ್ಲ. ಡೈರೆಕ್ಟರ್ಗೂ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ, ನನಗೂ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ.
ತನ್ನ ಮಗನಿಗೆ ತಾನು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅನ್ನುವಂಥ ಯಾವುದಾದ್ರೂ?
ಅಲ್ಲ, ಅದು ಅವ್ರಿಗೆ ಸುಮಾರು ಜನ ಹೇಳೋರು, ಸರ್ ನೀವು ಮಾಡಿ ನೀವು ಮಾಡಿ. ಇಲ್ಲ, ನಾನು ಮಾಡೋದು ಇದ್ದಿದ್ದೆ, ಅವ್ನು ಆಚೆ ಬೆಳೀಲಿ, ಆಚೆ ಡೈರೆಕ್ಟರ್ಸ್ ಜೊತೆ ಬೆಳೀಲಿ, ಒಂದಿಷ್ಟು ಎಕ್ಸ್ಪೀರಿಯನ್ಸ್ ತೊಗೊಂಡ್ಲಿ, ಒಂದಿಷ್ಟು ಆಗಲಿ, ಅದಾದ್ಮೇಲೆ ನಾವು ಮನೇಲಿರೋದು ನಾವು ಯಾವ ಬೇಕಾದ್ರೆ ಮಾಡ್ಬೋದು ಅಂತ ಒಂದಿತ್ತು. ಮತ್ತು ಇನ್ನೊಂದು ಕಡೆ ಏನೇ ಆದರೂ ಫಸ್ಟ್ ಮಗನೇ.
ಹೌದು,
ಒಬ್ಬ ನಾರ್ಮಲ್ ಆಚೆ ಹುಡುಗನ್ಗೆ ಡೈರೆಕ್ಟ್ ಮಾಡೋದಕ್ಕೂ ಮಗನ್ ಮಾಡೋದಕ್ಕೂ ಒಂಚೂರು ಇದ್ದಿದೆ. ಸೊ ಬೇಡ ಅನ್ನೋ ಫೀಲಿಂಗ್ ಅವ್ರಿಗಿತ್ತು ಒಂಚೂರು. ಆ್ಯಂಡ್ ಆಚೆ ಬೆಳೀಲಿ, ಬೇರೆ ಡೈರೆಕ್ಟರ್ಸ್ ಹತ್ರ ಬೆಳೀಲಿ, ಅಲ್ಲಿ ಎಕ್ಸ್ಪೀರಿಯನ್ಸ್ ಪಡೀಲಿ, ಇದು ತುಂಬ ಅವ್ರಿಗೆ ಸ್ಟ್ರಾಂಗ್ ಇರುತ್ತೆ.
ಫಸ್ಟ್ ಸಿನಿಮಾ ನಿಮ್ಮದು ನೋಡಿದ ಮೇಲೆ ಏನಂತ ಅವ್ರಿಗೆ ಫಸ್ಟ್ ಪ್ರಿಂಟು?
ನಿನ್ನ ಎಫರ್ಟ್ ಹಾಕಿದ್ಯಾ, ಇದಾಗಿ ಮಾಡಿದ್ಯಾ, ಕಲಿಯೋದಿನ್ನೂ ತುಂಬ ಇದೆ, ನೋಡೋಣ ಜನ ಏನು ಹೇಳ್ತಾರೆ, ಇಷ್ಟೇ ಅವ್ರು ಹೇಳಿದ್ದು. ಯಾವತ್ತೂ ಅವರು ನಂದು ಮಾಡಿದ್ದು, ಇದನ್ನು ತುಂಬ ಚೆನ್ನಾಗಿ ಮಾಡಿದ್ಯಾ, ಇದು ಹಿಂಗೆ ಮಾಡಿದ್ಯಾ, ಇದು ಹಿಂಗೆ ಇಂಪ್ರೂವ್ ಮಾಡ್ಕೋ, ಯಾವುದು ತುಂಬ ಅವರಾಗೆ ಹೊರತಿರ್ಲಿಲ್ಲ. ನೀನು ನೋಡು, ಇವಾಗ ನೀನು ಮಾಡಿದ್ಯಾ ಸಿನಿಮಾ, ನೆಕ್ಸ್ಟ್ ನೀನು ಅದನ್ನ ನೋಡು, ನೀನು ಅದನ್ನ ನೋಡಿದಾಗ ನಿನ್ಗೆ ಏನು ಅಂತ ಗೊತ್ತಾಗುತ್ತೆ, ನೀನು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡಿದ್ಯಾ, ಹೆಂಗೆ ಹೆಂಗೆ ಮಾಡಿದ್ಯಾ, ಅದಕ್ಕೆ ಏನು ಮಾಡ್ಕೋಬೋದು, ಇದನ್ನು ಮಾಡು. ಇಲ್ಲ ಅಪ್ಪ ನನ್ಗೆ ಇಲ್ಲಿ ಏನಾರ ಒಂಚೂರು ಇದು ಹಂಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ ನೋಡು, ಒಬ್ಬ ಆರ್ಟಿಸ್ಟ್ ಆದವನಿಗೆ ಸ್ವಲ್ಪ ಫೇಸ್ ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡು, ಆವಾಗ ಈ ಎಕ್ಸಸೈಸಸ್ ಮಾಡು, A E I O U ಇದೆಲ್ಲ ಮಾಡು, ಹಿಂಗೆ ಮಾಡು, ಹಂಗೆ ಮಾಡು, ಈ ಥರ ಹೇಳೋರು. ಆ್ಯಂಡ್ ಅದೇ ಅಗೇನ್ ನಮಗೆ ಅಭಿನಯ ತರಂಗದಲ್ಲೂ ಇದಾಯಿತು, ಎಕ್ಸಸೈಸ್, ಫೇಸ್ ಮೊಬಿಲಿಟಿ. ಸೊ ಈ ಥರ ನಾನು ಏನಾರ ತೊಗೊಂಡು ಹೋದಾಗ ಅದಕ್ಕೆ ಕೇಳೋರು ಬಿಟ್ರೆ, ಮೊದಲೇ ನೀ ಹಿಂಗೆ ಹಿಂಗೆ ಮಾಡಿದ್ಯಾ, ಹಿಂಗೆ ಮಾಡು, ಹಿಂಗೆ ಮಾಡಿದ್ಯಾ, ಹಿಂಗೆ ಮಾಡು, ಇಲ್ಲ. ನಮಗೆ ಅನಲೈಸ್ ಮಾಡೋಕೆ ಬಿಡೋರು. ನೀನು ಏನು ಮಾಡಿದೆ, ನೀ ಯಾಕೆ ಹಿಂಗೆ ಮಾಡಿದೆ, ಅಲ್ಲಿ ಯಾಕೆ ಜನಕ್ಕೆ ಅದು ಇಷ್ಟ ಆಗಲಿಲ್ಲ, ಅವರು ಯಾವಾಗಲೂ ಅದನ್ನೇ ಹೇಳೋರು. ಅವರು ಒಂದು ಸ್ಕ್ರಿಪ್ಟ್ ಮಾಡಿ, ಒಂದು ಸಿನಿಮಾ ಮಾಡಿ, ಅದೆಲ್ಲ ಮಾಡಿ ಫಸ್ಟ್ ಡೇ ಯಾರು ಒಬ್ರನ್ನ ಫಸ್ಟ್ ಬರೀ ಡೈರೆಕ್ಷನ್ಸ್ ಮಾಡಿದಾಗ ಅವರೇ ಹೋಗಿ ಕೂರೋರಂತೆ ಥಿಯೇಟ್ರಲ್ಲಿ. ಕೂತ್ಕೊಂಡು ಸಿನಿಮಾ ನೋಡೋದಲ್ಲ, ಒಂದು ರೆಕಾರ್ಡರ್ ತಗೊಂಡೋಗಿ ರೆಕಾರ್ಡ್ ಮಾಡೋದು. ಏನ್ ರೆಕಾರ್ಡ್ ಮಾಡೋದು, ಆಡಿಯನ್ಸ್ ಎಲ್ಲೆಲ್ಲಿ ಏನೇನು ಅಂತಾರೆ, ಏನೇನು ನೆಕ್ಸ್ಟ್ ದಿವಸ ಮನೆಗೆ ಬಂದು ಕೂತ್ಕೊಂಡು ಕೇಳೋರಂತೆ, ಯಾವ ಸೀನ್ ಎಂಜಾಯ್ ಮಾಡಿದ್ರು, ಯಾವ ಸೀನಿಗೆ ಎಂಜಾಯ್ ಮಾಡಲಿಲ್ಲ, ನಾನು ಇಲ್ಲಿ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ನ, ಅಲ್ಲ ಆಯ್ತಾ ಈ ಸೀನನ್ನು ಅವ್ರು ಎಂಜಾಯ್ ಮಾಡಿದ್ರು, ನಾನು ಇಲ್ಲಿ ಅನ್ಕೊಂಡಿರ್ಲಿಲ್ಲ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ, ಅದೇ ಏನಕ್ಕೆ ಎಂಜಾಯ್ ಮಾಡಿದ್ರು.
ಆಯ್ತಾ.
ಸೊ ಇದನ್ನೇ ನಮಗೂ ಅವರು ಹೇಳಿ ನಮಗೂ ಅದೇ ಥರ ವರ್ಕ್ ಮಾಡಿಸೋರು. ನೀನು ನೋಡು, ನೀನು ಎಲ್ಲೆಲ್ಲಿ ತಪ್ಪು ಮಾಡಿದ್ಯಾ, ಏನು ಇಂಪ್ರೂವ್ ಮಾಡ್ಕೋಬೇಕು, ಏನು ಇಂಪ್ರೂವ್ ಇದು ಮಾಡ್ಕೋಬೇಕು, ನಿಂದು ನೋಡಿ ನೀನು ಕಲಿ, ಅದಾದ್ಮೇಲೆ ನನ್ನ ಹತ್ರ ಬಂದು ಹೇಳು ಅನ್ನೋರು. ಸೊ ಈ ಥರ ಅವರು ಇದರಲ್ಲೂ ಇದು ಮಾಡಿದ್ರು.